ಸೊ ಈ ವಿಡಿಯೋ ಏನಪ್ಪ ಅಂದರೆ, ನಿಮಗೆಲ್ಲ ಒಂದು ಡೌಟ್ಸ್ ಇರುತ್ತೆ, ಇವನು ಇಷ್ಟೆಲ್ಲ ಶೋಕಿ ಮಾಡ್ತಾನೆ, ಇವನಿಗೆ ದುಡ್ಡು ಎಲ್ಲಿಂದ ಬರುತ್ತೆ, ಯಾರು ಕೊಡ್ತಾರೆ, ಏನೆಲ್ಲ ತೊಗೊತಾನೆ ಅನ್ನೋದು ನಿಮ್ಗೊಂದು ಡೌಟ್ಸ್ ಇರುತ್ತಲ್ವ. ಸೊ ಅದನ್ನೇ ನಾನು ಇವಾಗಲೇ ಓಪನ್ ಅಪ್ ಕ್ಲಿಯರ್ ಮಾಡ್ತೀನಿ. ನನಗೆ ಯಾರೂ ಕೊಡಲ್ಲ. ನಾನು ಮಿಂತ್ರಾದಲ್ಲಿ ಡೆಲಿವರಿ ಕೆಲಸ ಮಾಡ್ತಾಯಿದ್ದೀನಿ. ಅದು ಇವಾಗೆಲ್ಲ 5 ಇಯರ್ಸಿಂದ ಈ ಒಂದು ಕೆಲಸ ಮಾಡ್ತಾನೆ ಇದ್ದೀನಿ. ಸೊ ಇವತ್ತೇನಪ್ಪ ಅಂದರೆ ತುಂಬ ಅಂದರೆ ತುಂಬ ಮಳೆ ಬಂತು. 10 ಅವರ್ಸ್ ಮಳೆ ಇತ್ತಂತ ವೆದರ್ ರಿಪೋರ್ಟ್ ಹೇಳಿತ್ತು. ಅದೇ ರೀತಿ ಸತ್ಯನೂ ಆಗೋಯ್ತು. ಮಳೆ ಬಂದಿದ್ದು ಅಯ್ಯೋ ನೆನ್ಕೊಂಡು ನನಗಂತೂ ಕೆಲಸ ಕಂಪ್ಲೀಟಾಗಿ ಮುಗಿಸ್ಕೊಂಡು ಬಂದೆ. ಬಟ್ ಕಸ್ಟಮರ್ ಕೈಲಂತೂ ಬೈಗುಳ ಅದಿದು ತಪ್ಪಿದೆಲ್ಲ, ಅದು ಎಲ್ಲ ಡೆಲಿವರಿ ಬಾಯ್ಸ್ಗಳಿಗೆ ಕಾಮನು. ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಹಿಂತಿರುಗಿ ರೂಮಿಗೆ ಬಂದಿದ್ದೆ. ಏನೋ ಒಂಥರ ನೆಮ್ಮದಿ ಫೀಲು ನನಗಂದರೆ ನನಗಲ್ಲ, ಪ್ರತಿಯೊಬ್ಬರು ಕೆಲಸ ಮುಗಿಸ್ಕೊಂಡು ರಿಟರ್ನ್ ಅವ್ರ ಮನೆಗೆ ಹೋದರೆ ಅವ್ರಿಗಾಗೋ ಫೀಲು ಏನಂದರೆ ನೆಮ್ಮದಿಯಾಗಿ ತಲುಪದೆ ಮನೆಗೆ ಅನ್ನೋದೇ ಒಂದು ಫೀಲು. ಅಂತೂ ಇಂತೂ ತಲೆನೋವು ಕಮ್ಮಿ ಆಯ್ತಪ್ಪ ಅನ್ನೋದೇ ಒಂದು ಫೀಲು. ಅದೇ ರೀತಿ ನಾನು ಬಂದಿದ್ದ ತಕ್ಷಣವೇ ಮಳೇಲಿ ನೆಂದೋಗಿರೋದು ನನ್ನ ಸ್ವೆಟ್ರನ್ನ ತೊಗೊಂಡು ಒಳಗಡೆ ಹೋದೆ. ಒಳಗಡೆ ಹೋಗಿದ ತಕ್ಷಣವೇ ಮುಖ ತೊಳಿಬೇಕು, ಫ್ರೆಶ್ ಅಪ್ ಆಗೋಣ ಅಂತ ಸ್ವಲ್ಪ ಮುಖಕ್ಕೆ ನೀರು ಹಾಕ್ಕೊಂಡೆ. ನೀರು ಹಾಕ್ಕೊಂತಾನೆ ಹಂಗೆ ಥಿಂಕ್ ಮಾಡ್ತಾಯಿದ್ದೆ, ಏನು ಮಾಡ್ಕೊಳ್ಳೋಣ ಅಂತ. ಏನಾದರೂ ಮಿಲ್ಕ್ ಶೇಕ್ ಏನಾದರೂ ಮಾಡಲಾ ಅಥವಾ ಎಂಥ ಮಾಡೋಣ, ವೆದರ್ ಬೇರೆ ಈ ರೀತಿ ಇದೆ, ಚಳಿ ಬೇರೆ ತುಂಬಾ ಆಗ್ತಾಯಿದೆ ಅಂದ್ಕೊಂಡು ನಾನು ಡಿಸೈಡ್ ಮಾಡಿದೆ ಟೀ ಮಾಡೋಣ ಅಂತ. ಅಣ್ಣ ಏನು ಹೇಳ್ತಾರೆ ಕೇಳಿ.
ಇವಾಗ ತಾನೇ ಡೆಲಿವರಿ ಕೆಲಸ ಮುಗಿಸ್ಕೊಂಬಂದೆ. ಮಳೆ ಅಂತೂ ಬಿಡ್ತಾ ಇಲ್ಲ, ನಮ್ಮ ಕೆಲಸ ನಿಂತೋದ್ರು ಮಳೆ ಅಂತೂ ಬರ್ತಾನೇ ಇದೆ. ಡೆಲಿವರಿ ಕೆಲಸ ಈ ಮಳೆಯಲ್ಲಿ ಎಷ್ಟು ಕಷ್ಟ ಅಂತ ಡೆಲಿವರಿ ಬಾಯ್ಸ್ಗಳು ಗೊತ್ತಿರುತ್ತೆ, ಯಾರ್ಯಾರು ಕೆಲಸ ಮಾಡ್ತಿದ್ರೆ ಅವ್ರಿಗೂ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಇವಾಗ ಜಸ್ಟ್ ರೂಮಿಗೆ ಬಂದೆ, ಸ್ವಲ್ಪ ಫ್ರೆಶ್ ಅಪ್ ಆದೆ. ಈ ವೆದರ್ಗೆ ಟೀ ಮಾಡೋಣ ಅನ್ನಿಸ್ತು, ಟೀ ಮಾಡ್ತೀನಿ ಇವಾಗ.
ಅಣ್ಣ ಹೇಳಿದ್ಮೇಲೆ ನಾನಂತೂ ಟೀ ಮಾಡೋಕ್ಕೆ ರೆಡಿ ಆದೆ. ಡೋರ್ನ ಓಪನ್ ಮಾಡ್ತೀನಿ, ಗಾಳಿ ಮಾತ್ರ ಸರಿಯಾಗಿ ಬೀಸ್ತು. ತಂಗಾಳಿ ಸಾಂಗು ನೆನಪಾಯಿತು. ತಂಗಾಳಿ ಸಾಂಗು ಕೇಳೋ ಟೈಮ್ ನನಗಿಲ್ಲ ಅಂದ್ಕೊಂಡು ಸ್ಕರ್ಟನ್ನು ತೆಗೆದು ವಿಂಡೋನ ಓಪನ್ ಮಾಡ್ತೀನಿ. ಮಳೆ ಅಂತೂ ಹುಯ್ತಾ ಇತ್ತು. ಔಟ್ಸೈಡ್ ಬಚ್ಚಲು ಮನೆ ಅಂತೂ ಫಿಕ್ಸ್ ಆಗ್ಬಿಟ್ಟಿತ್ತು. ಅಣ್ಣ ಹೇಳ್ತಾರೆ ಮುಂದೆ, ನೀವೇ ಕೇಳಿ.
ಈ ಒಂದು ವೆದರ್ಗೆ ಟೀನೇ ಬೆಟರು. ಎಷ್ಟು ಮಳೆ ಅಪ್ಪ, ನಂಗಂತೂ ಚಳಿ ಒಂಥರ ಆಗ್ತೈತೆ. ಕೆಲಸ ಹಂಗೆ ಇರುತ್ತೆ ಬಿಡಿ, ಏನು ಮಾಡೋಕ್ಕಾಗಲ್ಲ.
ಸೊ ನನ್ನ ಮೈಂಡಿಗೆ ಬಂದಿದ್ದು ಏನಪ್ಪ ಅಂದರೆ, ಈ ಬೆಂಗಳೂರು ವೆದರ್ನ ಹುಡುಗಿ ಮನ್ಸನ್ನ ಯಾವತ್ತೂ ಅರ್ಥನೇ ಮಾಡ್ಕೊಳಕ್ಕಾಗಲ್ಲ ಅಂತ ಒಲೆ ಮೇಲೆ ಪಾತ್ರೆ ನಿಕ್ತೀನಿ, ಫಸ್ಟ್ ಶಾಟ್ ಹೊಡಿತೀನಿ, ಆನೇ ಆಗಲ್ಲ. ಎರಡನೇ ಶಾಟ್ ಹೊಡಿತೀನಿ, ಆನ್ ಆಗಲೇ ಬೇಕಂತ ನಾನು ಡಿಸೈಡ್ ಮಾಡ್ತೀನಿ. ಯಾಕಪ್ಪ ಅಂದರೆ ಫಸ್ಟ್ ಬಾಲ್ ಮಿಸ್ ಆದರೆ ಎರಡನೇ ಬಾಲ್ ಗೊತ್ತಲ್ಲ, ಹೊಡೆದೇ ಹೊಡಿತೀವಿ ಅದೇ ಥರ. ಸೊ ಫ್ರಿಜ್ ಕಡೆ ಬಂದೆ. ಫ್ರಿಜ್ ಕಡೆ ಬಂದಿದೆ ನಂದಿನಿ ನೆನಪಾದ್ಲು. ನಂದಿನಿ ಬಂದು ನನ್ನ ಡವ್ ಅಲ್ಲ, ನನ್ನ ಎಕ್ಸು ಅಲ್ಲ, ನಂದಿನಿ ಬಂದು ನಾನು ಪ್ರತಿನಿತ್ಯ ಬಳಸುವಂಥ ಆರೋಗ್ಯವಾದ ಹಾಲು. ಸೊ ನಾನಂದರೆ ನಾನಲ್ಲ ಬಿಡಿ, ಪ್ರತಿಯೊಬ್ಬರು ಇದನ್ನೇ ಬಳಸ್ತಾರೆ ಆಲ್ಮೋಸ್ಟ್ ಆಲು. ಈ ಒಂದು ಬೆಂಗಳೂರಲ್ಲೇ ಆಯಿತು, ಇಡೀ ಎಲ್ಲ ಕಡೆನೂ ಅಷ್ಟೇ. ಸೊ ಅದೇ ರೀತಿ ನಂದಿನಿ ಹಾಲನ್ನ ಹಾಕಿದೆ. ನನ್ನ ಮೈಂಡಿಗೆ ಬಂದಿದ್ದು ಏನಪ್ಪ ಅಂದರೆ, ಇವತ್ತಿನ ಟೀ ಬಂದು ಅಮ್ಮ ಏನು ಹೇಳ್ಕೊಡ್ತು ಅದೇ ರೀತಿ ಮಾಡೋಣ ಅಂತ ಮೈಂಡಿಗೆ ತೊಗೊಂಡು ರೆಡ್ ಲೇಬಲ್ನ ತೊಗೊಂಡೆ. ರೆಡ್ ಲೇಬಲ್ ತೊಗೊಂಡಿದ್ದೆ, ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಅಂತ ಅಮ್ಮ ಹೇಳಿತ್ತು ರೆಡ್ ಲೇಬಲ್ ಯೂಸ್ ಮಾಡೋಂತ. ಅದೇ ರೀತಿ ರೆಡ್ ಲೇಬಲ್ನ ಯೂಸ್ ಮಾಡಿದೆ.
ಸಕ್ಕರೆನ ಜಾಸ್ತಿ ನೀನು ಹಾಕ್ಕೋಬೇಡ ಅಂತ ಹೇಳಿದ್ರಿಂದ ಅಮ್ಮ ಏನು ಹೇಳ್ತೋ ಅದೇ ರೀತಿ ಶುಗರ್ನ ಜಾಸ್ತಿ ಬೇಡ ಅಂದ್ಕೊಂಡು ಸಕ್ಕರೆನ ಸ್ವಲ್ಪ ಕಮ್ಮಿನೇ ಹಾಕಿದೆ, ಒಂದು 8 ಸರಿ ಹಾಕಿದೆ ಅಷ್ಟೇ ಕೈಯಿಂದ. ಅದು ನನಗೆ ಕಮ್ಮಿ ಅಂತಲೇ ಅನ್ನಿಸ್ತು. ಅದೇ ರೀತಿ ಹಾಕಿದ ತಕ್ಷಣ ಅಮ್ಮ ಹೇಳಿತ್ತು ಏಲಕ್ಕಿ ಹಾಕು, ಯಾಕಂದರೆ ತಲೆನೋವು ಸ್ವಲ್ಪ ಒಳ್ಳೆಯದು, ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ತು. ಅದೇ ರೀತಿ ನಾನು ಏಲಕ್ಕಿನ ಒಂದೆರಡು ಸರಿ ಜಜ್ಬಿಟ್ಟು ಏಲಕ್ಕಿನ ಹಾಕಿದೆ, ಚೆನ್ನಾಗಿ ಕುದೀತಾ ಬಂತು. ಅಮ್ಮ ಹೇಳ್ದಂಗೆ ಟೀ ರೆಡಿ ಆಯ್ತು ಅಂದ್ಕೊಂಡು ಖುಷಿ ಆದೆ. ಖುಷಿ ಆಗಿದೆ. ಸ್ಟವ್ನ ಆಫ್ ಮಾಡ್ತೀನಿ. ಸ್ಟವ್ನ ಆಫ್ ಮಾಡಿ ನಾನು ಲೋಟಕ್ಕೆ ಉಯ್ಕೊಂಡೆ. ಅಯ್ಯೋ, ಅಂತೂ ಇಂತೂ ಇಷ್ಟು ಚೆನ್ನಾಗಿ ಟೀ ಮಾಡ್ದಂತ ನನಗೆ ನಾನೇ ಅಂದ್ಕೊಂಡೆ. ಬಟ್ ನಾನು ಅಂದ್ಕೊಂಡ್ರು ಕ್ರೆಡಿಟ್ ಎಲ್ಲ ನಮ್ಮ ಅಮ್ಮನಿಗೆ ಕೊಡ್ತೀನಿ. ಅಮ್ಮ ಹೇಳ್ಕೊಟ್ಟಿರ್ಲಿಲ್ಲ ಅಂದರೆ ಈ ಥರ ಅಂತೂ ಟೀ ನಾನು ಚೆನ್ನಾಗಿ ಮಾಡ್ತಾ ಇರಲಿಲ್ಲ, ಎಲ್ಲ ಡಬ್ಬ ಥರ ಮಾಡ್ತಿದ್ದೆ. ಬಟ್ ತುಂಬ ಚೆನ್ನಾಗಿ ಟೀ ಮಾಡಿದೆ ನಾನು. ಸೊ ಈ ಟೀನ ರೂಮಲ್ಲಿ ಕುಡಿದ್ರೆ ಚೆನ್ನಾಗಿರಲ್ಲ, ವೆದರ್ ತಕ್ಕಂಗೆ ಕುಡಿಯೋಣ ಅಂತ ಈಚೆ ಬಂದೆ. ಈಚೆ ಬಂದಿದೆ ನೋಡ್ತೀನಿ, ಮೋಡ ಅಂತೂ ಫುಲ್ ಮುಚ್ಕೊಂಡ್ಬಿಟ್ಟಿದೆ. ಮಳೆ ನಿಮಗೆ ಮನುಷ್ಯತ್ವನೇ ಇಲ್ಲ, ಮಳೆ ಅಂತೂ ಹುಯ್ತಾನೇ ಇದೆ. ಔಟ್ಸೈಡ್ ಬಚ್ಚಲ್ ಮನೆಯಾಗಿದೆ. ಸೊ ಕೆಲವು ಜನ ಹೇಳಿದ್ದೆಲ್ಲ ನಿಜ ಆಯಿತು ಅಂದ್ಕೊಂಡೆ. ಯಾಕಂದರೆ ಚಳಿ ಟೈಮಲ್ಲಿ ಒಂದು ಟೀ ಕುಡಿದ್ರೆ ನಮಗೆ ಚಳಿನ ದೂರ ಮಾಡುತ್ತೆ ಅನ್ನೋದು 100% ನಿಜ ಆಯಿತು. ಮಿಕ್ಕಿದ್ದೆಲ್ಲ ನಮ್ಮ ಅಣ್ಣನ ಹೇಳ್ತಾರೆ, ಕೇಳಿ.
ಇವಾಗಲೇ ಆ್ಯಕ್ಚುಲಿ ಮೈಂಡ್ಗೆ ಒಂದು ರಿಲೀಫ್ ಸಿಕ್ಕಂಗಾಯಿತು. ಕೆಲ್ಸಕ್ಕೆ ಹೋಗಿ ಬಂದು ಅಂತೂ ತಲೆನೋವು, ಯಾವಾಗ ರೂಮ್ಗೆ ಹೋಗ್ಬಿಡ್ತೀನೋ ಅನ್ಸ್ಬಿಟ್ಟಿತ್ತು. ಆಲ್ರೆಡಿ ಲೀವ್ ತೊಗೊಂಡಿದ್ದೀನಿ, ಮತ್ತೆ ಮಳೆ ನೆಂದ್ಬಿಟ್ಟು ಯಾಕಪ್ಪ ಜ್ವರ ಗಿರ ಬರ್ಸ್ಕೊಂಡು ಮತ್ತೆ ಒಂದು ವಾರ ಲೀವ್ ತೊಗೊಳ್ಳೋಣ ಅಂದ್ಬಿಟ್ಟು ನಂಗಂತೂ ತಲೆನೋವು ಜಾಸ್ತಿನೇ ಆಗಿ ರೂಮ್ಗೆ ಹೋದರೆ ಸಾಕಾಗ್ಬಿಟ್ಟಿತ್ತು. ಟೀನೋ ಕಾಫಿನೋ ಮಾಡೋಣ ಅಂತ ಪ್ಲ್ಯಾನ್ ಆಗ್ಬಿಟ್ಟು ಟೀ ಮಾಡಿಕೊಂಡು ಕುಡ್ದೆ. ಇವಾಗ ಮೈಂಡ್ ರಿಲೀಫು. ಈ ರೀತಿ ಇದೆ ನನ್ನ ಒಂದು ಡೈಲಿ ರೂಟೀನು.
ಪ್ರಕೃತಿನ ಎಲ್ಲ ನೋಡಿಕೊಂಡು ಚಾರ್ಲಿಗೆ ಕರೆದೆ. ಚಾರ್ಲಿ ಬಂತು, ಅದಕ್ಕೆ ಸ್ವಲ್ಪ ಹಾಲು ಬಿಸ್ಕೆಟ್ ಹಾಕ್ದೆ. ಚಾರ್ಲಿನೂ ಹ್ಯಾಪಿ, ನಾನು ಹ್ಯಾಪಿ ಅಂದ್ಕೊಂಡು ಒಳಗಡೆ ಎಂಟ್ರಿ ಆಗಿ ಹೆಡ್ಫೋನ್ ತೊಗೊಂಡೆ. ಯಾಕಪ್ಪ ಹೆಡ್ಫೋನ್ ತೊಗೊಂಡಂದರೆ ಸ್ವಲ್ಪ ಬೋರ್ ಹೊಡೆದಂಗೆ ಆಯಿತು. ಈ ವೆದರ್ ತಕ್ಕಂಗೆ ಸಾಂಗ್ ಕೇಳೋಣ, ಕೆಲಸ ಮಾಡಿ ಬಂದು ಸುಸ್ತಾಗಿರ್ತೀನಲ್ಲ, ಸ್ವಲ್ಪ ಸ್ಲೀಪ್ ಮಾಡ್ದಂಗೆ ಆಗುತ್ತೆ ಸಾಂಗ್ ಕೇಳ್ಕೊಂಡು ಅಂದ್ಕೊಂಡು ಸಾಂಗ್ ಪ್ಲೇ ಮಾಡಿಬಿಟ್ಟು ಹಂಗೆ ಸ್ವಲ್ಪ ಸ್ಲೀಪ್ಗೆ ಹೋದೆ. ಈ ರೀತಿ ಇರುತ್ತೆ ನೋಡಿ ನನ್ನ ಒಂದು ದಿನಚರಿ. ಸೊ ನನಗೆ ಯಾವುದೇ ರೀತಿ ಯಾರೂ ಹಣ ಗಿಣ ಏನೂ ಕೊಡೋಲ್ಲ, ನಾನು ದುಡಿದ್ರೇ ದುಡ್ಡು, ಆ ದುಡ್ಡಲ್ಲೇ ನಾನು ಶೋಕಿ ಮಾಡ್ತೀನಿ. ಇದೇ ನನ್ನ ಲೈಫು.